ನಮಸ್ತೆ ಎಲ್ಲರಿಗೂ. ಮೂವಿಯಲ್ಲಿ ಡ್ರ್ಯಾಗನ್ ಮಂಜು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ, ಬ್ಲ್ಯಾಕ್ ಡ್ರ್ಯಾಗನ್ ಮಂಜು ಅಂತ.
ನಾನು ಬರೀ ಟಿಕ್ ಟಾಕ್ಸು ಮತ್ತೆ ರೀಲ್ಸ್ ಎಲ್ಲ ಮಾಡ್ಕೊಂಡಿರೋ ಹುಡುಗಿನೇ ನಾನು.
ಅಂದರೆ ನಾನು ವಿಜಯ್ ಸರ್ ಗ್ಯಾಂಗ್ ಮೆಂಬರ್, ಗ್ಯಾಂಗಲ್ಲಿ ಒಬ್ಬ ನಾನು ಮೆಂಬರು.
ಭೀಮನ್ ಗ್ಯಾಂಗ್.
ಇಲ್ಲ, ನಾವು ಕಾಮಿಡಿಯನ್ನು, ಆ ಥರ ಒಂದು ಕ್ಯಾರೆಕ್ಟರ್ ನಮ್ಮದು.
ವಿಜಯ್ ಸರ್ ಜೊತೆ ಸಿನಿಮಾದಲ್ಲಿ ಪೂರ್ತಿ ಸಿನಿಮಾದಲ್ಲಿ ಟ್ರಾವೆಲ್ ಆಗ್ತೀವಿ. ಅಲ್ಲಲ್ಲಲ್ಲಲ್ಲಲ್ಲಿ ನಾವೆಲ್ಲ ಬಂದು ಹೋಗ್ತೀವಿ. ಒಳ್ಳೇದನ್ನ ಕೆಟ್ಟದನ್ನ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು, ಗುಡ್ ಅಂಡ್ ಬ್ಯಾಡ್.
ಸಲಗಾದ್ಮೇಲೆ ಮತ್ತೆ ಈ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಡ್ರ್ಯಾಗನ್ ಮಂಜು ಆ್ಯಂಡ್ ಕಾಕ್ರೋಚ್ ಇಬ್ಬರ ಜೊತೆನಲ್ಲಿ ಇರೋದು.
ಈ ತರ ಒಂದು ಮೂವಿ ಮಾಡ್ತೀನಿ ಅಂತ ಒಂದು ಅವರಿಗೆ ಒಂದು ನಂಬಿಕೆ ಇತ್ತಲ್ಲ, ಅದಕ್ಕೆ thank you so much.
ಈ ಸರ್ತಿ ಎಲ್ಲ ಕೆಲಸನ ಅವರೇ ಜವಾಬ್ದಾರಿ ತಗೊಂಡು ತುಂಬ ಮುಂದೆ ನಿಂತ್ಕೊಂಡು ಅವರೇ ಮಾಡಿದ್ದಾರೆ. ಅವರು ಡೈರೆಕ್ಷನ್ ಮಾಡಬೇಕು, ಆ್ಯಕ್ಟಿಂಗ್ ಎರಡು ಅವರೇ ಮಾಡಬೇಕು. ಈ ಕಡೆ ಎಲ್ಲನೂ ಅವರೇ ನೋಡ್ಕೋಬೇಕಾಗಿತ್ತು. ನಾವು ಬರೀ ಆ್ಯಕ್ಟ್ ಮಾಡ್ಕೊಂಡು ಹೋಗಿ ಕ್ಯಾನಲ್ ಮನ್ಕೋತಿದ್ದೇವೆ ಅಷ್ಟೇ, ಎರಡು ಚಾರ್ ತೆಗೆದ್ಬಿಟ್ಟು.
ದುನಿಯಾ ಫಿಲಮ್ ಮಾಡೋವಾಗಲೇ ನನಗೆ ಆ ಒಂದು ಇದೇ ಬಂದಿದೆ. ಯಾಕಂದರೆ ಈ ಕಪ್ಪು ಬಣ್ಣದ ಇದು ತುಂಬ ಜನ ಇದು ಮಾಡ್ತಾರೆ, ಎಲ್ಲ ಬೇರೆ ಮಾಡೋದು ಬೇರೆ ಥರ ನಾವು ಅನುಭವಿಸಿದ್ವಿ ತುಂಬ ಕಡೆ. ಇವರು ಬಂದ ಮೇಲೆ ನಮಗೂ ಶೈನು ಮತ್ತು ಈ ಕಲರ್ಗೂ ಶೈನು.
ಅಣ್ಣ ನನಗೆ ಕ್ಯಾಮ್ರಾ ಎಲ್ಲ ತುಂಬ ಹೆದರಿಕೆ ಅಣ್ಣ, ನನಗೇನು ಗೊತ್ತಿಲ್ಲ ಅಣ್ಣ ಆ್ಯಕ್ಟಿಂಗ್ ಬಗ್ಗೆ. ಏಯ್ ನೀನು ಹಂಗಲ್ಲ ಅನ್ಕೊಂಬೇಡ ಕಣ, ನಾನು ಹೇಳ್ಕೊಟ್ಟಂಗೆ ಮಾಡಿದ್ವಿ ಅಂದ್ಬಿಟ್ಟು ಅವತ್ತು ಆಶೀರ್ವಾದ ಮಾಡಿಬಿಟ್ಟು ಅವ್ರ ಜೊತೆ ಟ್ರಾವೆಲಿಂಗ್ ಸ್ಟಾರ್ಟ್ ಆಯಿತು ಸರ್.
ನಮ್ಗೆ ಅವರೇ ಮೇಕಪ್ ಮಾಡಿದ್ರು, ಕಾಸ್ಟ್ಯೂಮ್ ಹೆಂಗ್ ರೆಡಿ ಮಾಡಬೇಕು ಅಂತ ಮಾಡಿದ್ರು. ಕಾಲಲ್ಲಿ ಬ್ಲಡ್ ಬರುತ್ತೆ ಶೂಟ್ ಮಾಡಿದ್ರು, ಅದನ್ನೆಲ್ಲ ಅವರೇ ಇನ್ಸರ್ಟ್ ಮಾಡಿದ್ರು.
ಆಕ್ಷನ್ ಅಂತ ಹೇಳಿದ ತಕ್ಷಣ ಬ್ರೈನ್ ಫುಲ್ ಫ್ರೀಸ್ ಆಗ್ಬಿಟ್ಟು, ಆಮೇಲೆ ವಿಜಯ್ ಸರ್ ಬಂದ್ಬಿಟ್ಟು ಪಕ್ಕದಲ್ಲಿ ಕೂತ್ಕೊಂಡು ಈ ತರ ಎಮೋಷನ್ ಮಾಡಬೇಕು, this is a sequence ಅಂತ ಹೇಳಿದ ಮೇಲೇನೆ ನಾನು ಸ್ಟಾರ್ಟ್ ಮಾಡಿದೆ.
ಈ ಮೂವಿ ಫುಲ್ ಆ್ಯಂಡ್ ಫುಲ್ಲು ಜರ್ನಿಗೆ ಎಲ್ಲ ಕಾರಣನೂ ಸಾರ್. ಅವ್ರು ಇಲ್ದೇ ಒಂದೇ ಒಂದು ಸೀಕ್ವೆನ್ಸ್ ಕೂಡ ನನ್ನ ಕೈಲಿ ಮಾಡೋಕ್ಕಾಗ್ತದಿಲ್ಲ. ಯಾಕಂದರೆ ಫಸ್ಟ್ ಟ್ರಯಲ್ ಅವರು, ಅದಾದಮೇಲೆ ನಾನು.
ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಏನು ಸಾರ್ ಹಿಂಗೆ ಮಾಡ್ತೀರಾ, ಒಂಚೂರು ಕರೆಕ್ಟಾಗಿ ಮಾಡಿ ಅಂತಾರೆ. ಅವರು ಹಂಗೆಲ್ಲ ಏನು ಅನ್ಬಾರ್ದು, ಅವ್ನ ಕೈಲಿ ಬರುತ್ತೆ ಅವ್ನು ಮಾಡ್ತಾನೆ, ಹಿಂಗೆ ಆ ಬರಿಬೇಕು, ಸ್ಕೂಲ್ ಹುಡುಗರು ಬರೀತಾರಲ್ಲ ಆ ಥರ ನಮ್ಗೆ ಹೇಳ್ಕೊಟ್ಟಿದ್ದಾರೆ ಚೆನ್ನಾಗಿ.
ರಿಲೀಸ್ ಆಗೋವರೆಗೂ ಯಾವ ಪಿಕ್ಚರ್ ನೀನು ಕಮಿಟ್ ಆಗಬಾರ್ದು. ಆ ಪಿಕ್ಚರ್ ಈ ಪಿಕ್ಚರ್ ಬಿಡುಗಡೆ ಆದಮೇಲೆ ನಿನ್ನ ಲೆವೆಲ್ ಬೇರೆ ಥರ ಆಗುತ್ತೆ. ವಾರ್ನು ಮಾಡಿದ್ದಾರೆ, ಬೇರೆ ಪಿಕ್ಚರ್ಗೆ ಹೋಗಬಾರ್ದು ಅಂತ.
ಸೊ ಈ ಥರ ದೊಡ್ಡ ಪಾತ್ರವನ್ನು ಕೊಟ್ಟು ನನ್ನ ಈ ಥರ ನಿಮ್ ಇವಾಗ ಈ ಕ್ಯಾಮ್ರಾ ಮೂಲಕ ನಮ್ಮನ್ನು ಎಲ್ಲ ಕಡೆ ಪರಿಚಯ ಮಾಡ್ತಿರುವ ದುನಿಯಾ ವಿಜಯ್ ಸಾರ್ಗೆ ದೊಡ್ಡ ನಮಸ್ಕಾರ ಹೇಳ್ತಾ ಇದ್ದೀನಿ.
ಅದು ಈ ಫಿಲಮ್ ಬಂದರೆ ನನ್ನ ಹೆಸರೇ ಬೇರೆ ಚೇಂಜ್ ಆಗ್ಬಿಡ್ತದೆ. ಇವಾಗ ಕಾರ್ತಿ ಇದೆ, ಆ ಫಿಲಮ್ ಬಂದರೆ ಇನ್ನೊಂದು ಆ ಜೊತೆಯಲ್ಲಿ ಇನ್ನೊಂದು ನೇಮು ಬರುತ್ತೆ.
Thank you Vijay sir for having such courage in me.
ಅಷ್ಟು ನನ್ನ ಫ್ರೆಂಡ್ಸ್ಗೆ ಇಷ್ಟ ಆದರೆ ಸಾಕು, ಅವ್ರು ಆಡ್ಕೊಳ್ಲಿಲ್ಲ ಅಂದರೆ, ತಮಾಷೆ ಮಾಡಲಿಲ್ಲ ಅಂದರೆ ಸಾಕು, ಇನ್ನೆಲ್ಲ ಕಡೆ ಗೆದ್ದಂಗೆ ನಾನು.
ನಾನೇನೆಲ್ಲ ಬೈಕೊಂಡು ನನ್ನ ಚಪ್ಲೇಟ್ ಹೊಡೆದ್ರು ನಾನು ತೊಗೊತೀನಿ. ಈ ಚಪ್ಲೇಟ್ ನನಗಿಲ್ಲ ಬೀಳ್ತಾ ಇರೋದು, ಈ ಪಾತ್ರಕ್ಕೆ ಏನು ನಡ್ಸಿದ್ರೆ ಅದಕ್ಕೆ.
ರಾಮನಗರ ಹೈವೇನಲ್ಲಿ ಒಂದು ಕೇಸ್ ಮಾಡ್ತೀವಿ, ಅದು ಫಿಲಮಲ್ಲಿ ಹೈಲೈಟು.
ಅವ್ರ ಮನೆ ಹತ್ರ ಇಂದ ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿದ್ರು, ಗಾಡಿ ಎಲ್ಲ ತರಿಸಿದ್ವಿ. ಸೊ ಗಾಡಿಯಲ್ಲಿ ಹೋಗ್ತಾ ಇದ್ವಿ, ನಮ್ಗೆ ಗೊತ್ತಿಲ್ಲ ಅವತ್ತು ಸಾಂಗ್ ಶೂಟ್ ಮಾಡ್ತಿದ್ದೀವಿ ಅಂತ, ಏನೋ ಮಾಂಟೇಜ್ ಸಾಂಗ್ ಅಂದ್ಕೊಂಡಿದ್ದು. ಫಸ್ಟು ನಾರ್ಮಲ್ ತಾರ್ ರೋಡಲ್ಲೆಲ್ಲ ಕರ್ಕೊಂಡು ಹೋದ್ರು. ಹೋಗಿದ ತಕ್ಷಣ ಕಟ್ಟಾಗಿದ ತಕ್ಷಣ ಮಾ city market entry.
Bad boys song ಅದು.
ಸೆವೆನ್ ಡೇಸ್ ಆದಮೇಲೆ ಏಯ್ತ್ ಡೇನು ಶೂಟ್ ಮಾಡಿದ್ವಿ ಕ್ಲೈಮ್ಯಾಕ್ಸ್ನ. ಒಂದು ದೊಡ್ಡ ಸೆಟ್ಟು, ಟ್ವೆಂಟಿ ಫೋರ್ ಅವರ್ಸ್ ನಿಂತಿದ್ದೀವಿ ಸರ್.
ಮಾರ್ಕೆಟ್ ಗೊತ್ತಲ್ವಾ, ಸಾವಿರಾರು ಜನ ಇರ್ತಾರೆ.
ಮೈಸೂರು ಶೂಟ್ ಮಾಡ್ಬೇಕಂದ್ರೆ ಶಿವಣ್ಣ ಬಂದಿದ್ರು.
ಅವ್ರು ಮುಂದೆ ಹೋಗ್ತಾ ಇದ್ರೆ ಅವ್ರು ಮ್ಯಾಚ್ ಮಾಡ್ಕೊಂಡು ಹೋಗ್ಬೇಕು. ಮೇಲೆ ಡ್ರೋನ್ ಇದೆ, ಪಕ್ಕದಲ್ಲಿ ಕ್ಯಾಮ್ರಾ ಬರ್ತಾ ಇದೆ, ಮೀಟರ್ ಆಫ್ ಸರ್ ಅವತ್ತು ಹೇಳ್ಬೇಕಂದ್ರೆ.
ನನಗೆ ಸಾರ್ ದೊಡ್ಡ ಆರ್ಟಿಸ್ಟು, ಆ ದೊಡ್ಡ ಆರ್ಟಿಸ್ಟು ಹೋಗಿ ಶಿವಣ್ಣ ಕಾಲು ಬೀಳ್ತಾರಂದ್ರೆ ಅದೆಷ್ಟು ದೊಡ್ಡ ವ್ಯಕ್ತಿತ್ವ ಇರ್ಬೋದು ಸಾರ್.
ಶಕ್ತಿನೇ ಇಲ್ಲ ನಮ್ಗೆ ಯಾರಿಗೂ. ಆ ಟ್ವೆಂಟಿ ಫೋರ್ ಅವರ್ಸ್ ನಾವು ನಿಲ್ಲಕ್ಕೆ ಆ ಎನರ್ಜಿ ಬರೋಕ್ಕೆ ಕಾರಣ ವಿಜಯ್ ಸರ್.
ಜನ ಬರ್ತಾ ಇದ್ದಾರೆ, ಸೈಡಿಂದೆಲ್ಲ ಬೈತಾ ಇದ್ದಾರೆ, ಏನೋ ನನ್ನ ಮಕ್ಕಳು ಬೆಳಗೊಳಗೆ ಗಾಡಿ ತಗೊಂಡ್ಬಿಟ್ಟು.
ಅಷ್ಟು ಗೌರವ, ಅಷ್ಟು ಇದು. ನಾ ಮತ್ತೆ ನಾನು ಹೋಗಿ ಬ್ಲೆಸ್ಸಿಂಗ್ ತೊಗೊಂಡೆ, ಅದು ಸರ್ ಗೊತ್ತಾಗಿಲ್ಲ ನನಗೆ ಅಂತ ಒಂದು ಒಂಥರ ಒಂದು ಖುಷಿಕರ ಸರ್ ಅದು.
ಯಾಕೆಂದ್ರೆ ಅವರು ಏಳು ದಿನ ನಮ್ಮ ಜೊತೆ ಇದ್ದಾರೆ, ಫೈಟ್ ಮಾಡ್ತಾ ಇದ್ದಾರೆ. ನಾವು ಬರೀ ನಿಂತಿದ್ದೀವಿ, ಅವ್ರು ಫೈಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಮೈಯೆಲ್ಲ ಬ್ಲಡ್ ಆಗಿದೆ.
I think Vijay sir is actually ಖಡಕ್. ಆ ಮನುಷ್ಯ he's he's beautiful, amazing he is.
Two twenty four hours ಏನಿದೆ ನನಗೆ ಒಂಥರ ಮರೆಯೋಕ್ಕಾಗದಿರೋ ವಾವ್ ಮೂಮೆಂಟ್ಸ್ ಅನ್ಸುತ್ತೆ. ಎಲ್ಲ ಮುಗಿದ ಮೇಲೆ ಒಂದು ಕೈ ಮುಗಿದ್ವಿ, ಅಪ್ಪ ಮುಗೀತಲ್ಲ ಅಂತ.
ಅವರು ತುಂಬ ಚಿಲ್ ಮಾಡ್ತಾರೆ.
ನಾನು ಹೀರೋ ಹಿಂಗಿರ್ಬೇಕು ಹಂಗೆ. ವಿಜಯನ ನಮ್ಮ ಹತ್ರ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ.
ಥರ ಫ್ರೆಂಡು ಈ ನನ್ಗೆ ಗೊತ್ತಿದ್ದಂಗೆ ತುಂಬ ಕಷ್ಟ, ಯಾರಿಗೂ ಸಿಗಲ್ಲ.
ಪಕ್ಕದಲ್ಲಿ ಕೂತ್ಕೊಂಡು ನಂದು ಕಷ್ಟ ಅವ್ರದ್ದು ಕಷ್ಟ ಎಲ್ಲಾನು ಶೇರ್ ಮಾಡ್ಕೊಳ್ಳೋರು ಅವರು.
ಅವರು ಎಷ್ಟು ದೊಡ್ಡ ಹೀರೋ ಇದ್ದಾರೆ ಇವಾಗ, ಈ ಡೈರೆಕ್ಷನ್ ಆಗಿದ್ದಾರೆ, ಡೈರೆಕ್ಟರ್ ಆಗಿದ್ದಾರೆ ಅಂಥದ್ದಲ್ಲಿ ಅವರು ಅದೇ ಥರ ಇದ್ದಾರೆ ನೋಡಿ, ಆ ಲೆವೆಲ್ ಮೇಂಟೈನ್
ಆ್ಯಕ್ಟ್ರು ಈ ಥರ ಡೈರೆಕ್ಷನ್ ಮಾಡ್ಬೋದು ಅಂತ ಈ ಫೀಲ್ಡಲ್ಲಿ ಇಲ್ಲ, ನನಗೆ ಗೊತ್ತಿಲ್ಲ ನನಗೆ. ಸೊ ಬೇರೆ ಲೆವೆಲ್ ಅದರಲ್ಲಿ ಕಾರ್ಯನಿರ್ವಹಿಸಿದ್ದಾರೆ.
ಅಲ್ಲಿ ತುಂಬ ಒಳ್ಳೆ ತಾಳ್ಮೆ ಇದೆ, ಆ ತಾಳ್ಮೆ ಬೇಕು ಸರ್.
ಬಟ್ ವರ್ಕ್ ಅಂತ ಬಂದರೆ ಎಷ್ಟು ಡಿಸಿಪ್ಲಿನ್ ಆಗಿರಬೇಕು ಅದೇ ಥರ ಸ್ಟ್ರಿಕ್ಟ್ ಆಗು ಇರ್ತಾರೆ.
ಎಲ್ಲ ವಿಷಯ ಗೊತ್ತು ಅವ್ರಿಗೆ. ಕಲಿಬೇಕಂದ್ರೆ ಅವ್ರ ಹತ್ರ ಹೋಗಿ ಕಲಿಬೇಕಂದ್ರೆ ತುಂಬ ಕಲಿಬೋದು.
ನೀ ಎಷ್ಟು ದೊಡ್ಡ ಎಷ್ಟು ಮಟ್ಟಕ್ಕೆ ಹೋದ್ರೆ ಕೂಡ ಯಾವಾಗಲೂ ಒಂದೇ ಥರ ಇರಬೇಕು ಅನ್ನೋ ಒಂದು ಗುಣ ಇದೆ ನೋಡಿ. ಅದ ಅದು ಫಸ್ಟು ನಂಗೆ ತುಂಬ ಲೈಕ್ ಆಗಿರೋದು.
ಅದರಿಂದ ಕಲ್ತ್ಕೋಬೇಕೇನಂದರೆ ಓಡಬೇಕು, ಆ್ಯಕ್ಚುಲಿ ರನ್ ಮಾಡಬೇಕು. ಲೈಫ್ನ ನಾವು ಚಲಾಯಿಸ್ಬೇಕು ಅಂದರೆ ನಾವು ರನ್ ಮಾಡಬೇಕು.
ತುಂಬ ಚೆನ್ನಾಗಿ ಜೀವನದಲ್ಲಿ ಮೇಲ್ ಬರ್ಬೋದು. ಆ ತಾಳ್ಮೆನ ಕದಿಯಕ್ಕೆ ಟ್ರೈ ಮಾಡ್ತೀನಿ.
ಸೊ ಅವರ ಅಭಿಮಾನಿಗಳಿಗೆ ಆಗಲಿ, ಯಾರೇ ಆಗಲಿ, ಅವ್ರು ಅಲ್ಲಿರೋರ್ಗಾಗಲಿ, ನಿಮ್ಮ ತಂದೆ ತಾಯಿನ ಫಸ್ಟ್ ನೋಡ್ಕೊಳ್ಳಿ. ಅವ್ರು ನೀವು ಎಷ್ಟು ಚೆನ್ನಾಗಿ ನೀವು ಇಟ್ಕೊತೀರಾ ಅಷ್ಟು ಚೆನ್ನಾಗಿ ನಿಮ್ಮನ್ನ ದೇವ್ರು ಬೆಳೆಸ್ತಾರೆ ಅಂದ್ಬಿಟ್ಟು ಒಂದು ಹೇಳ್ತಾರೆ.
He's a word of the man ಅಂತ ಹೇಳ್ಬೋದು.
ವ್ಯಕ್ತಿ ಹೆಂಗಿದ್ದಾರೋ ಅದಕ್ಕಿಂತ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ, ಮನಸ್ಸು ದೊಡ್ಡದಾಗ್ತಾ ಇದೆ.
ಭೀಮಾ ಸಿನಿಮಾ ಅನ್ನೋದು ಬಂದ್ಬಿಟ್ಟು ಎಲ್ಲ ವರ್ಗದವರು, ಎಲ್ಲ ವಯಸ್ಸಿನವರು ಕೂತ್ಕೊಂಡು ನೋಡೋಂಥ ಸಿನಿಮಾ.
ಇದೊಂದು ಸೋಷಿಯಲ್ ಅವೇರ್ನೆಸ್ ಮೂವಿ.
ಹುಡುಗರು ಒಂದು ಹದಿನೆಂಟು ವರ್ಷದಿಂದ ಹುಡುಗಿರಿರಲಿ ಇಲ್ಲ ಹುಡುಗರಿರಲಿ, ಅವ್ರು ಹೆಂಗೆ ಕೆಟ್ಟೋಗೋದು, ಮನೆ ಬಿಟ್ಟು ಆಚೆ ಬಂದರೆ ಅವರು ಹೆಂಗೆಲ್ಲ ಅವ್ರದ್ದು ಪರಿಸ್ಥಿತಿ ಇದೆ
ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಿ. ಯಾರೋ ಗೊತ್ತಿರೋರ ಮಕ್ಕಳು ಇಲ್ಲ ಬೇರೆ ಎಲ್ಲ ನ್ಯೂಸಲ್ಲಿ ನೋಡಿರ್ತೀವಿ, ಪೇಪರ್ ಓದಿರ್ತೀವಿ.
ಸೊ ನಡೆದಿರೋವಾಗ ಅದರಿಂದ ಹೆಂಗೆ ಆಚೆ ಬರಬೇಕು ಅಂತ ಒಂದು ಒಳ್ಳೆ ಮೆಸೇಜ್ ಇದೆ.
ಅವ್ರು ನೋಡೋಕ್ಕೆ ಮುಂಚೆ ಅವ್ರ ತಂದೆ ತಾಯಿ ಬಂದು ನೋಡಿದರೆ ಇನ್ನೂ ಹುಷಾರಾಗ್ಬೋದು.
ಮುಂಚಿತವಾಗಿ ತಡಿಬೋದು, ಮುಂದಿನ ಪೀಳಿಗೆಯನ್ನು ಬಂದು ಒಂದು ಒಳ್ಳೆ ರೀತಿ ಬೆಳೆಸ್ಕೊಂಡು ಹೋಗ್ಬೋದು.
Please come with your parents.
Songs ಅಂತೂ ಸಿಕ್ಕಾಪಟ್ಟೆ ಗುಡ್ ಆಗಿದೆ.
ಫೈಟ್ ಅಂತೂ ಅದ್ಭುತವಾಗಿದೆ. ಐದು ಫೈಟ್ ಇದೆ, ಒಂದಕ್ಕಿಂತ ಒಂದು ಫೈಟ್ ವಿಭಿನ್ನವಾಗಿದೆ.
Duniya Vijay sir's fan fan ಬೇಸಿಸೇ ಸಾಕು.
Because ಈ ಮೂವಿನ ಹಿಟ್ ಮಾಡೋಕ್ಕೆ.
ಸಲಗ ನಿಮಗೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ರಿ ಅದು ರೀಚ್ ಆಯಿತು, ಅದ್ರ ಡಬಲ್ ರೀಚ್ ಆಗಿದೆ, ಇದು ತ್ರಿಬಲ್ ರೀಚ್ ಆಗುತ್ತೆ. ಭೀಮಾ ನಿಜವಾಗ್ಲೂ ಹೇಳ್ತೀನಿ, mass entertainment, family drama.
August ಹದಿನಾರು ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನದ ಒಂದು ಹಬ್ಬ ಆದರೆ ಒಂಬತ್ತನೇ ತಾರೀಕು ಭೀಮನ ಹಬ್ಬ.
ಒಂದ್ಸಲಿ ನೋಡಲ್ಲ ನೀವು, ಮಾರ್ಕ್ my word, ಎರಡು ಸಲ ನೋಡ್ತೀರಾ.
ನಿಮ್ಮಮ್ಮನಾಣೆಗೂ ಬಂದೇ ಬರ್ತೀನಿ.